ಇದು ಮಧುರೆ ಶ್ರೀ ಶನೇಶ್ವರ ಸ್ವಾಮಿ ಕ್ಷೇತ್ರ ಅಂತ. ಇದು ದೊಡ್ಡಬಳ್ಳಾಪುರ ತಾಲೂಕಲ್ಲಿ ಬರುತ್ತೆ. ಮೂಲತಃ ಈ ಊರಿನ ಹೆಸರು ಕನಸವಾಡಿ ಅಂತ. ಇಲ್ಲಿ ಮಧುರೆ ದೇವಸ್ಥಾನ ಅಂತ ಹೆಸರು ಏನಕ್ಕೆ ಬಂತು ಅಂದರೆ, ಮಧುರೆ ಕೆರೆ ದಂಡೆಯಲ್ಲಿರೋದ್ರಿಂದ ಇದಕ್ಕೆ ಮಧುರೆ ದೇವಸ್ಥಾನ ಅಂತ ಹೆಸರು ಬಂತು, ಕೆರೆಯ ದಂಡೆಯಲ್ಲಿರೋದ್ರಿಂದ. ಇಲ್ಲಿ ಸ್ವಾಮಿ 1951ನೇ ಇಸ್ವಿಲಿ ನಮ್ಮ ತಾತವ್ರಿಗೆ ಪ್ರತ್ಯಕ್ಷ ಆಗಿ ಈ ದೇವಸ್ಥಾನದಲ್ಲಿ ನೆಲೆಸಿರ್ತೀನಿ ಅಂತೇಳಿ ಪೂಜೆ ಮಾಡಿಸ್ತಾ ಇರೋದು. ಇಲ್ಲಿ ಒಂದು ಅರ್ಧ ಕಿಲೋಮೀಟರ್ ದೂರದಲ್ಲಿ ಶನೀಶ್ವರ, ಇಲ್ಲಿ ಕನಸವಾಡಿ ಅಂತ ಒಂದು ಹಳ್ಳಿ ಇದೆ. ಆ ಹಳ್ಳಿಯಲ್ಲಿ ಒಂದು ದೊಡ್ಡ ಅಶ್ವತ್ಥ ವೃಕ್ಷ ಇದೆ. ಅಶ್ವತ್ಥ ವೃಕ್ಷದ ಕೆಳಗೆ ಸ್ವಾಮಿ 14 ವರ್ಷದ ಬಾಲಕನಾಗಿ ಪ್ರತ್ಯಕ್ಷ ಆಗಿ ನಮ್ಮ ತಾತ ಅವರಿಗೆ ಈ ದೇವಸ್ಥಾನ ಮೂಲ ವಿಗ್ರಹ, ಇದು ದೇವಸ್ಥಾನದ ಒಳಗಡೆ ಮೂಲ ವಿಗ್ರಹ ಇದೆ, ಆ ವಿಗ್ರಹದಲ್ಲಿ ಇರ್ತೀನಿ ಅಂತೇಳಿ ಪೂಜೆ ಮಾಡಿಸ್ತಿರೋದು. ಮೊದಲು 52ನೇ ಇಸ್ವಿನಲ್ಲಿ ಮೊದಲು ಇದೆಲ್ಲ ಗುಂಡು ತೋಪ ಆಗಿತ್ತು. ಗುಂಡು ತೋಪ ಅಂದರೆ ಇದು ಕಾಡು, ಒಂಥರ ಸಣ್ಣ ಕಾಡಿದ್ದಾಗಿತ್ತು. ಹಾಗಾಗಿ ಈ ಗುಂಡಿತೋಪಿನಲ್ಲಿ ಹಿಂದೆ ಮಧುರೆ ಕೆರೆ ಹಿಂಭಾಗದಲ್ಲಿ ಬೆಳ್ತಕ್ಕಂಥ ಎಲ್ಲ ವಿಧವಾದ ಈ ಭತ್ತಗಳನ್ನು ತಂದು ಆ ಗುಂಡುತೋಪಲ್ಲಿರ್ತಕ್ಕಂಥ ಕಲ್ಲಿನ ಮೇಲೆ ಹೊಡೆದು ಅದನ್ನ ಹಳ್ಳಿಗಳಲ್ಲಿ ತಗೊಂಡೋಗ್ತಿದ್ರು ರೈತರು. ಈ ಕಲ್ಲಲ್ಲಿ ಇರ್ತೀನಿ ಅಂತೇಳಿ ಸ್ವಾಮಿ ನಮ್ಮ ತಾತವರಿಗೆ ಪ್ರತ್ಯಕ್ಷ ಆಗಿ ಇಲ್ಲಿ ಕನಸವಾಡಿಯಿಂದ ಇಲ್ಲಿವರೆಗೂ ಕೈ ಹಿಡಿದುಕೊಂಡು ಕರ್ಕೊಂಡ್ಬಂದು ಈ ಕಲ್ಲಲ್ಲಿ ಇರ್ತೀನಿ ಅಂತ ಹೇಳಿ, ನಾನು ಇದರಲ್ಲೇ ನೆಲೆಸಿರ್ತೀನಿ, ನಿನ್ನಿಂದನೇ ನಿಮ್ಮ ಕುಟುಂಬದಿಂದ ಪೂಜೆ ಆಗಬೇಕು ಮತ್ತೆ ನಿನ್ನಿಂದ ನನಗೆ ದೇವಸ್ಥಾನ ಆಗಬೇಕು ಅಂತ ಹೇಳಿ ಸ್ವಾಮಿಯವರ ಪ್ರೇರೇಪಣೆ ಇತ್ತು. ಹಾಗಾಗಿ ಇಲ್ಲಿ ಮೂಲ ವಿಗ್ರಹದಲ್ಲಿರ್ತಕ್ಕಂಥ ಕಲ್ಲಲ್ಲಿ ಸ್ವಾಮಿಯವರು ಇವತ್ತಿಗೂ ಕೂಡ ನೆಲೆಸಿದ್ದಾರೆ. ಆಗ ನಮ್ಮ ತಾತ ಅವ್ರಿಗೆ, ಅವರು ತುಂಬಾ ಬಡವರು, ಅವರು ಮೂಲತಃ ಕೃಷಿಕರಾಗಿದ್ರು ಮತ್ತೆ ತುಂಬಾ ಬಡವರು ಆಗಿದ್ರು. ಅವರಿಗೆ ದೇವಸ್ಥಾನಗಳನ್ನ ಕಟ್ಟುವಷ್ಟು ಶಕ್ತಿ ಇರಲಿಲ್ಲ. ಹಾಗಾಗಿ ಸ್ವಾಮಿ ಹತ್ರ ಅವರು ಮತ್ತೆ ಕೇಳಿದಾಗ, ನನಗೆ ದೇವಸ್ಥಾನನ ಕಟ್ಟುವಷ್ಟು ಶಕ್ತಿ ನನಗಿಲ್ಲ, ಹಾಗಾಗಿ ನೀನು ಯಾರಾದರೂ ಶ್ರೀಮಂತರು ಅಥವಾ ಶಕ್ತಿ ಇರುವಂಥ ಪುಣ್ಯಾತ್ಮರಿಗೆ ನೀನು ಕಾಣಿಸ್ಕೊಂಡಾಗ ಸ್ವಾಮಿಯವರು ನೀವು ದೊಡ್ಡಬಳ್ಳಾಪುರಕ್ಕೆ ಹೋಗಿ ಓ ವಿ ರಾಮಯ್ಯ ಅಂತ ಒಬ್ರು ತಹಸೀಲ್ದಾರ್ ಇರ್ತಾರೆ, ಅವ್ರ ಹತ್ರ ನೀನು ಈ ವಿಚಾರನೆಲ್ಲ ಹೇಳು, ಮಿಕ್ಕಿದ್ದನ್ನ ಅವರು ವ್ಯವಸ್ಥೆ ಮಾಡ್ತಾರೆ ಅಂತ ಹೇಳಿದ್ರು. ಆಮೇಲೆ ಅವರು ಓ ವಿ ರಾಮಯ್ಯವ್ರ ಹತ್ರ ಹೋಗಿ ಈ ವಿಚಾರನೆಲ್ಲ ಹೇಳಿ, ಸ್ವಾಮಿ ನನಗೆ ಪ್ರತ್ಯಕ್ಷ ಆಗಿ ಈ ಥರ ನಮ್ಮ ಕುಟುಂಬದಿಂದ ನೀವೊಂದು ದೇವಸ್ಥಾನ ಆಗಬೇಕು ಅಂತ ಹೇಳಿದಾಗ ಓ ವಿ ರಾಮಯ್ಯನವರು, ನಿಮ್ಮ ಥರ ಎಲ್ಲರೂ ನನಗೆ ಬಂದು ಕೇಳಿದಾಗ ನಾನು ಎಲ್ರಿಗೂ ದೇವಸ್ಥಾನ ವ್ಯವಸ್ಥೆ ಮಾಡ್ಲಿಕ್ಕಾಗಲ್ಲ, ದೇವರೇ ಬಂದು ಹೇಳಿ ನಾನು ವ್ಯವಸ್ಥೆ ಮಾಡ್ತೀನಿ ಅಂತ ಹೇಳಿದಾಗ ಸ್ವಾಮಿ ಅವರಿಗೆ ಒಂದು ಶುಕ್ರವಾರ ರಾತ್ರಿ ಮಲಗಿದಾಗ ಅವರು ಸ್ವಪ್ನದಲ್ಲಿ ಹೋಗಿ ಕಪಾಳ ಕೊಡ್ದಂಗೆ ಆಗಿ, ಇಲ್ಲಿ ನನ್ನ ಭಕ್ತ ಓ ವಿ ರಾಮಯ್ಯ ಬಂದು ನಿನ್ನ ಹತ್ರ ಬೇಡ್ಕೊಂಡಾಗ ನೀನು ದೇವಸ್ಥಾನದ ಪ್ರತಿಷ್ಠಾಪನೆ ಮಾಡಿಲ್ಲ ಅಂದ್ರೆ ನಾಳೆ ಬೆಳಗ್ಗೆನೆ ಹೋಗಿ ಅವನ ಹತ್ರ ನೀನು ಮಾತಾಡಿಕೊಂಡು ಅಲ್ಲಿ ಒಂದು ನನಗೆ ಗರ್ಭಗುಡಿ ಮತ್ತು ದೇವಸ್ಥಾನ ಎಲ್ಲ ಆಗಬೇಕು, ಅವ್ರ ಕುಟುಂಬದಿಂದ ಪೂಜೆ ಆಗಬೇಕು ಅಂತ ಹೇಳಿದ ಮೇಲೆ ಶನಿವಾರ ಬೆಳಿಗ್ಗೆ ಬಂದು ಇಲ್ಲಿ ನಮ್ಮ ತಾತವರು ಅದೇ ಮೂಲ ವಿಗ್ರಹದಿರ್ತಕ್ಕಂಥ ಕಲ್ಲತ್ರ ನನ್ನ ಭಕ್ತ ಓ ವಿ ರಾಮಯ್ಯ ಬರ್ತಾನೆ, ಇಲ್ಲಿ ನನಗೆ ದೇವಸ್ಥಾನ ಮಾಡ್ತಾನೆ ಅಂತ ಅಳ್ತಾ ಮಲಗಿದಾಗ ಅವ್ರು ಬಂದು ಓ ವಿ ರಾಮಯ್ಯನವರು, ನಿಮ್ಮ ಸ್ವಾಮಿ ನನ್ನ ಕನ್ಸಲ್ಲಿ ಬಂದು ಹೇಳಿದ್ದಾನೆ, ದಯಮಾಡಿ ನೀವು ಎಲ್ಲಿ ನೀವು ದೇವಸ್ಥಾನ ಸ್ಥಾಪನೆ ಮಾಡಬೇಕು ಅಂತ ತೋರಿಸಿ ಅಂದಾಗ ಮತ್ತೆ ಸ್ವಾಮಿ ಬಂದು ನಮ್ಮ ಗರ್ಭಗುಡಿ ಎಷ್ಟಿದೆ ಆ ಗರ್ಭಗುಡಿಯಷ್ಟು ನನಗೆ ಇಲ್ಲಿ ಮೂಲಸ್ಥಾನ ಆಗಬೇಕಂತ ಹೇಳಿ ಆ ಗರ್ಭಗುಡಿಯಲ್ಲೇನೆ ಸ್ವಾಮಿನ ಪ್ರತಿಷ್ಠಾಪನೆ ಮಾಡಿ ಅಲ್ಲೇ ಪೂಜೆ ಮಾಡ್ತಾ ಇದ್ದೀವಿ. ಮತ್ತೆ ಈ ಮೂಲ ವಿಗ್ರಹಕ್ಕೆ ಆಕಾರವಿಲ್ಲದೆ ಇರೋದ್ರಿಂದ ಸ್ವಾಮಿ 14 ವರ್ಷದ ಹುಡುಗನಾಗಿ, ಅಂದ್ರೆ 14 ವರ್ಷದ ಬಾಲಕ ರೀತಿಯ ಪ್ರತ್ಯಕ್ಷ ಆದ್ರಿಂದ ಪ್ರತಿಷ್ಠಾಪನಾ ಮೂರ್ತಿ ನಮ್ಗೆ ಇಲ್ಲಿ ಬಾಲಕನ ರೀತಿನೇ ಇದೆ. ಹಾಗಾಗಿ ನೀವು ನೋಡಬೇಕು ಅಂತ ಅಂದ್ರೆ ಅಭಿಷೇಕ ಅಥವಾ ಪ್ರಥಮ ಪೂಜೆಗಿಂತ ಮುಂಚೆ ಬಂದ್ರೆ ಸ್ವಾಮಿಯಲ್ಲಿ ಅಭ್ಯಂಜನ ಮಾಡೋ ಸಮಯದಲ್ಲಿ ನೀವು ಪ್ರತಿಯೊಂದು ನೋಡ್ಬೋದು. ಮತ್ತೆ ಇಲ್ಲಿ ಏನಂದ್ರೆ ಸ್ವಾಮಿಗೆ ಯಾರು ಭಕ್ತಿಯಿಂದ ನಡ್ಕೊಂತಾರೆ ಅವರ ಎಲ್ಲಾ ಕಷ್ಟಗಳನ್ನ ನೆರವೇರಿಸಿ ಅವ್ರ ಇಷ್ಟಾರ್ಥ ಸಿದ್ಧಿಗಳನ್ನ ಮಾಡುವಂತ ಸ್ಥಳ ಇದು. ಇಲ್ಲಿ ಯಾವುದೇ ವಿಧವಾದ ಮೈ ಮೇಲೆ ಬರುವಂಥದ್ದು ಅಥವಾ ಶಾಸ್ತ್ರ ಹೇಳುವಂಥ ಪದ್ಧತಿ ಇರೋದಿಲ್ಲ. ಯಾರು ತಮ್ಮ ಭಕ್ತಾನುಸಾರ ಪ್ರಾರ್ಥನೆ ಮಾಡ್ತಾರೆ ಅವರಿಗೆ ಎಲ್ಲವೂ ಕೂಡ ಇಲ್ಲಿ ಒಳಿತಾಗಿದೆ. ಇಲ್ಲಿ ಸ್ವಾಮಿಯ ಕೃಪೆಗೆ ಪಾತ್ರರಾಗಬೇಕು ಅಂದ್ರೆ ಭಕ್ತಿ ಒಂದೇ ಸಾಧನ. ಯಾರು ಭಕ್ತಿಯಿಂದ ಸ್ವಾಮಿನ ಪ್ರಾರ್ಥನೆ ಮಾಡಿ ಮತ್ತೆ ಯಾರು ನಿಷ್ಠೆಯಿಂದ ಸ್ವಾಮಿಗೆ ನಡ್ಕೊಂತಾರೆ ಅವರಿಗೆ ಪ್ರತಿಯೊಬ್ಬರಿಗೂ ಕೂಡ ಇಲ್ಲಿ ಎಲ್ಲವೂ ಒಳಿತಾಗಿದೆ, ಆಗ್ತಾನೂ ಇದೆ, ಮುಂದೆ ಕೂಡ ಆಗುತ್ತೆ ಅದೇ ಸಹ.